ವೀಕ್ಷಕರೇ, ಜೀವನದಲ್ಲಿ ಏನಿದೆಯೋ ಏನಿಲ್ವೋ, ಆದರೆ ಆರೋಗ್ಯ ಮಾತ್ರ ಇರಬೇಕು. ಆರೋಗ್ಯ ಇದ್ರೆ ಎಲ್ಲರೂ ಕೂಡ ಶ್ರೀಮಂತರೇ. ಹಾಗಾಗಿಯೇ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಮನೆಯಲ್ಲಿರೋ ವಸ್ತುಗಳನ್ನು ಬಳಸ್ಕೊಂಡು ಯಾವ ರೀತಿ ಆರೋಗ್ಯ ಕಾಪಾಡ್ಕೊಳ್ಬಹುದು, ಮನೆಯಲ್ಲೇ ಸಾಮಾನ್ಯವಾಗಿ ಸಿಗೋ ವಸ್ತುಗಳಲ್ಲೇ ಆರೋಗ್ಯದ ಗುಟ್ಟು ಅಡಗಿದೆ. ಹಾಗಾದ್ರೆ ಡಾಕ್ಟರ್ ಕಿಶೋರ್ ಇವತ್ತು ಯಾವ ಆರೋಗ್ಯದ ಟಿಪ್ ತಿಳಿಸ್ಕೊಡ್ತಾರೆ ನೋಡಿ.
ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಹೊಟ್ಟೆ ಭಾರ ಸರ್, ಊಟ ಆಯಿತು, ಜೀರ್ಣನೇ ಆಗ್ತಾಯಿಲ್ಲ ಸರ್. ಮದುವೆ ಮನೆ, ಯಾವುದೋ ಸಂಭ್ರಮ ಸಡಗರ ಪಾರ್ಟಿ ಹೋಗಿ ಬಂದೆ, ಹಂಗಂಗೆ ಇದೆ ಸರ್, ಏನು ತಿನ್ನು ಎಲ್ಲ ಅಲ್ಲೇ ಕೂತ್ಕೊಂಡ್ಬಿಟ್ಟಿದೆ, ಯಾವ ಕಾರಣಕ್ಕೂ ಏನು ಜಡತ್ವ ಆಗ್ಬಿಟ್ಟಿದೆ, ಯಾವ ಕೆಲಸ ಮಾಡೋಕ್ಕೂ ಚೈತನ್ಯ ಇಲ್ಲ. ಬೆಳಗಾಗಿ ಎದ್ದ ತಕ್ಷಣ ಸೋಮಾರ್ತನ, ಈ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಮೋಷನ್ ಆಗ್ತಾಯಿಲ್ಲ, ಏನು ಮಾಡೋದು? ಸ್ವಲ್ಪ ಪ್ರಮಾಣ ಕಡಿಮೆ ತಿಂದರೆ ಏನೂ ತೊಂದರೆ ಇಲ್ಲ. ಎಸ್ಪೆಷಲಿ ಈ ಹೊಟ್ಟೆ ಭಾರ, ಈ ಫುಲ್ನೆಸ್ ಆಫ್ ಅಬ್ಡೊಮೆನ್ ಅಂತ ಏನು ಹೇಳ್ತೀವಿ, ರಾತ್ರಿ ಮನೆ ಊಟದಲ್ಲೂ ಅಲ್ಲ, ಲ್ಯಾವಿಶ್ ಪೀರ್ ಪ್ರೆಷರ್ ಈಟಿಂಗ್ ಅಂದರೆ ಎಲ್ಲ ಹೋಟ್ಲಿಗೆ ಹೋದ್ವಿ, ಅವರು ತಿಂತಾ ಇದ್ದಾರೆ, ಅವರು ಕೊಡಿಸ್ತಾ ಇದಾರಲ್ಲ, ನಾವೇ ಅವ್ರಿಗೆ ಕೊಡಿಸ್ತಾ ಇದೀವಿ, ಆ ಖುಷೀಲಿದ್ದೀವಿ, ಪಾರ್ಟಿ ಮೋಡು, ಯಥೇಚ್ಛವಾಗಿ ತಿಂದೆ ಕುಡಿದೆ ಅಂದಾಗ ಈ ಥರದ ಹೊಟ್ಟೆಯ ಭಾರ ತುಂಬ ದೊಡ್ಡ ಹಂತದಲ್ಲಿ ತೊಂದರೆ ಕೊಡುತ್ತೆ. ಏನು ಮಾಡಬೇಕು ರೆಮಿಡಿ? ಸಿಂಪಲ್ ರೆಮಿಡಿ, ನೀರು ಮಜ್ಜಿಗೆ ತಗೊಳ್ಳಿ. ಮಜ್ಜಿಗೆ ಅಂದ ತಕ್ಷಣ ಅನೇಕರು ಅಂದ್ಕೊಳ್ಳೋದು ಮೊಸರು ತಗೋ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಲಿ ಓಡಿಸ್ಬಿಟ್ರೆ ನೀರು ಮಜ್ಜಿಗೆ ಆಗುತ್ತೆ. ಕೆನೆ ರಹಿತವಾದಂತಹ ಎಲ್ಲ ಫ್ಯಾಟನ್ನು ತೆಗೆದು ಬೇರೆ ಪಡಿಸ್ತಕ್ಕಂತಹ ಆ ಮಜ್ಜಿಗೆಯನ್ನು ನಾವು ಸುಮಾರು ಒಂದು 200 ml, ಅದಕ್ಕೆ ಒಂದು ಸುಮಾರು 2ರಿಂದ 3 ಚಿಟಿಕೆ ಹಿಂಗು, 2ರಿಂದ 3 ಚಿಟಿಕೆ ಉಪ್ಪು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತಕ್ಕಂಥದ್ದು. ಇದನ್ನು ನಿಮಗೆ ಸಾಧ್ಯ ಆದರೆ ಸ್ವಲ್ಪ ಇದಕ್ಕೆ ಜೀರಿಗೆ ಅಂದ್ಕೊಂಡು ಹಾಕ್ಕೊಳ್ಬೋದು. ಜೀರಿಗೆಯನ್ನು ನೀವು ಕ್ರಷ್ ಮಾಡಿ ಹಾಕ್ಕೋಬೇಕು. ಘೃತವರ್ಜಿತ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಜೀರಿಗೆಯನ್ನು ನಾವು ಇದು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡು ಹಾಕ್ಬಿಟ್ಟು ನಿಧಾನವಾಗಿ ಸೇವನೆ ಮಾಡ್ತಕ್ಕಂಥ ಒಂದು ಅಭ್ಯಾಸ. ಸುಮಾರು 200ರಿಂದ 300 ml ತಿಳಿ ಮಜ್ಜಿಗೆಗೆ ನಾನು ಈಗ ಹೇಳಿದ ದ್ರವ್ಯಗಳು ಉಪಯುಕ್ತಕರ ಮತ್ತು ಸೂಕ್ತ. ನೆಕ್ಸ್ಟ್ ರೆಮಿಡಿ ಏನು ಗೊತ್ತಾ ಸರ್? ದಿವಸ ಮಜ್ಜಿಗೆ ಕುಡ್ದು ಹೇಗೆ? ರಾತ್ರಿ ಮಲಗುವಾಗ ಚೆನ್ನಾಗಿ ನೀರನ್ನ ಕಾಯಿಸ್ಕೊಳ್ಳಿ, ಚೆನ್ನಾಗಿ ಮರಳಬೇಕು ನೀರು. ಆ ಮರಳಿರ್ತಕ್ಕಂಥ ನೀರನ್ನ ಸ್ಟವ್ ಆಫ್ ಮಾಡಿ ಒಂದು ಅರ್ಧದಿಂದ ಮುಕ್ಕಾಲು ಚಮಚ, ಒಂದು ಚಮಚ ತುಪ್ಪ ಹಾಕಿದ್ರು ಏನೂ ತಪ್ಪಿಲ್ಲ. ಪರಿಶುದ್ಧವಂಥ ಗೋಘೃತ, ಆಕಳ ತುಪ್ಪ, ಹಸು ತುಪ್ಪ ಅಂತ ಹೇಳ್ತೀವಿ. ಒಂದು ಚಮಚ ಹಾಕೋದು ಯಾವ ಕೊಲೆಸ್ಟ್ರಾಲ್ ಲಿಪಿಡ್ಸು ಜಾಸ್ತಿ ಆಗಲ್ಲ, ಅದಕ್ಕೆ ನಾನು ಭರವಸೆ ಕೊಡ್ತೇನೆ. ಚೆನ್ನಾಗಿ ಆ ಬಿಸಿನೀರು ಸ್ಟಿರ್ ಮಾಡಿ. ಸೊ ಪ್ರತಿ ಹಂತದಲ್ಲೂ ಗುಟುಕು ಗುಟುಕು ಸೇವನೆ ಮಾಡೋಕ್ಕಿಂತ ಮುಂಚೆ ಅದನ್ನು ಚೆನ್ನಾಗಿ ಸ್ಟಿರ್ ಮಾಡಿ ಒಂದೊಂದೇ ಸಿಪ್ಪು ಕುಡಿತಾ ಇರಬೇಕು. ಎಷ್ಟು ಬೇಗ ಮೋಷನ್ನು ಆಗುತ್ತೆ, ನಿರ್ಮಲ ಆಗುತ್ತೆ ಶರೀರ, ಮಲಗಳೆಲ್ಲ ಸಂಪೂರ್ಣ ದೂರ ಹೋಗುತ್ತೆ. Last but not the least remedy of the day, ನಮಗೆಲ್ಲರಿಗೂ ದೊಡ್ಡ ಪತ್ರೆ ಎಲೆ ಗೊತ್ತು. ಎರಡೇ ಎರಡು ಕಾಳು ಕಲ್ಲುಪ್ಪು ಅಥವಾ ಸೈಂಧವ ಲವಣದ 2 ಚಿಟಿಕೆ ಅದನ್ನು ಹಾಕ್ಕೊಳ್ಳಿ, 2 ಮೆಣಸು ಹಾಕ್ಕೊಳ್ಳಿ. ಸ್ಯಾಂಡ್ವಿಚ್ ತಿಂತೀವಲ್ಲ, ಕೆಳಗೆ ಮೇಲೆ ಇಟ್ಕೊಂಡು ಮಧ್ಯೆಲ್ಲ ಹಾಕ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ಚು ನಿಧಾನಕ್ಕೆ ಹಾಕಿ ಅಗಿದು ಅಗಿದು ತಿನ್ನಿ. ಒಟ್ಟಿಗೆ ತಿನ್ನಬೇಡಿ, ತುಂಬ ಘಾಟಿರುತ್ತೆ.
ಅದನ್ನು ಸೇವನೆ ಮಾಡಿದ 5 ನಿಮಿಷದ ಕಾಲ ಏನು ಕುಡಿಬೇಡಿ. ತದನಂತರ ನೀರನ್ನು ಕುಡೀರಿ. ಸುಖೋಷ್ಣವಾದಂಥ, ತುಂಬ ತಣ್ಣಗೂ ಇರಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಆ ನೀರನ್ನು ಆ ಹಂತದಲ್ಲಿ ಕುಡೀರಿ. ಒಳಗಡೆ ಟ್ರ್ಯಾಕ್ಟ್ಗೆ ಹೋದರೆ 15ರಿಂದ 30 ನಿಮಿಷ, ಅನೇಕ ಸಂದರ್ಭದಲ್ಲಿ 15 ಮಿನಿಟ್ಸ್ಗೆ ತನ್ನ ಬ್ಯೂಟಿಫುಲ್ ಆ್ಯಕ್ಷನನ್ನು ಕ್ಲಿಯರ್ ದಾರಿ ಮಾಡಿಕೊಡುತ್ತೆ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.